ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು name of the animals and body parts, movementing body parts of the animals ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, know a scientist ಅಂದರೆ ಒಬ್ಬರು ಶ್ರೇಷ್ಠ ವಿಜ್ಞಾನಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದರಲ್ಲೂ ಒಬ್ಬ ಮಹಿಳಾ ವಿಜ್ಞಾನಿ, ಎಲ್ಲರೂ ಹೆಮ್ಮೆ ಪಡಬೇಕಾದಂಥದ್ದು. ಅಂದರೆ ಈಗ ಎಲ್ಲರಿಗೂ ಅವಕಾಶಗಳಿದೆ, ಆದರೆ ತುಂಬ ಹಳೆ 1897 ಟು 1984ರಲ್ಲಿ ಆಗಲೇ ಎಂಥ ಅತ್ಯುತ್ತಮವಾದಂಥ ಒಬ್ಬ ಮಹಿಳಾ ವಿಜ್ಞಾನಿ ಇದ್ದರು ಅಂತ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅವ್ರ ಹೆಸರೇ ಜಾನಕಿ ಅಮ್ಮಾಳ್. ಜಾನಕಿ ಅಮ್ಮಾಳ್ 1897, 1897ರಲ್ಲಿ ಜನಿಸಿದ್ದು, 1984ರಲ್ಲಿ ನಿಧನ ಹೊಂದಿದ್ದು. Was an Indian botanist dedicated to environmental work and helped to document and preserve India's rich plant biodiversity. Janaki ಅಮ್ಮಾಳ್ರವರೇನು, ಇವರೊಬ್ಬರು ಭಾರತೀಯ ಸಸ್ಯಶಾಸ್ತ್ರಜ್ಞರು. ಅಂದರೆ ಬೊಟಾನಿಸ್ಟ್ ಅಂದರೆ ಬರೀ ಕೇವಲ ಸಸ್ಯಗಳ ಬಗ್ಗೆ ಮಾತ್ರ ಅಧ್ಯಯನ ಮಾಡೋದು. ಯಾವ್ಯಾವ ಥರದ ಸಸ್ಯಗಳಿದೆ, ಎಷ್ಟು ಥರದ ವಿವಿಧ ರೀತಿಯ ಸಸ್ಯಗಳನ್ನು ಈ ಭೂಮಿ ಮೇಲೆ, ಈ ಪ್ರಕೃತಿಯಲ್ಲಿದೆ, ಕೇವಲ ಬರೀ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡುವಂಥ ಸಸ್ಯಶಾಸ್ತ್ರಜ್ಞರು ಇವರು. ಅಲ್ಲದೆ ಏನು, botanist dedicated to environmental work and helped to document and preserve India's rich plant biodiversity. ಇವರು ಭಾರತದ ಸಸ್ಯ ಜೀವ ವೈವಿಧ್ಯತೆಯನ್ನು, ಅಂದರೆ ಜೀವ ವೈವಿಧ್ಯತೆಯಲ್ಲಿ ಸಸ್ಯಗಳ ಬಗ್ಗೆ, ಅವುಗಳನ್ನು ಸಂರಕ್ಷಿಸುವ ಮತ್ತು ಅವುಗಳ ಬಗ್ಗೆ ದಾಖಲಿಸುವ ಕಾರ್ಯಕ್ಕೆ ಅವರ ಜೀವನವನ್ನೇ ಮುಡುಪಾಗಿಟ್ಟಂತಹ ಶ್ರೇಷ್ಠ ವಿಜ್ಞಾನಿಯವರು. She played a key role in the Save Silent Valley movement. ಇವ್ರದ್ದು ಮುಖ್ಯವಾದ ಒಂದು ಪಾತ್ರ ಅಂದರೆ ಮೌನ ಕಣಿವೆಯನ್ನು ಸಂರಕ್ಷಿಸಿ, ಅಂದರೆ ಸೇವ್ ಸೈಲೆಂಟ್ ವ್ಯಾಲೀಸ್, ಕಣಿವೆಗಳಿದಾವಲ್ಲ ಅವುಗಳೆಲ್ಲ ಮೌನವಾಗಿದೆ, ಮೌನ ಕಣಿವೆಗಳು, ಸೇವ್ ಸೈಲೆಂಟ್ ವ್ಯಾಲಿ, ಮೌನ ಕಣಿವೆಗಳನ್ನು ಸಂರಕ್ಷಿಸಿ ಎಂಬ ಅಭಿಯಾನವನ್ನು ಅವರು ಕೈಗೊಂಡು ಅದರಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. As the head of the Botanical Survey of India, she initiated programmes to document the plant diversity of India. ಅಲ್ಲದೆ ಏನು, ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾದ ಮುಖ್ಯಸ್ಥರಾಗಿದ್ದರು ಅವರು. ಏನು, as the head of the Botanical Survey of India, Botanical Survey of ಇಂಡಿಯಾದ ಮುಖ್ಯಸ್ಥರು ಸಹ ಆಗಿದ್ದರು. She initiated programmes to document the plant diversity of India. ಅಂದರೆ ಭಾರತದ ಸಸ್ಯ ವೈವಿಧ್ಯತೆಯನ್ನು, ವಿವಿಧ ರೀತಿಯ ಸಸ್ಯಗಳಿದೆಯಲ್ಲ ಅವುಗಳ ವೈವಿಧ್ಯತೆಯನ್ನು ದಾಖಲಿಸುವ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದೇ ಇವರು. ಆಯಿತಾ? See, success story Save Silent Valley movement.
ಅವರು ಪ್ರಮುಖವಾಗಿ ಮಾಡಿದಂತಹ ಒಂದು ಮೌನ ಕಣಿವೆಗಳನ್ನು ಸಂರಕ್ಷಿಸಿ ಎಂಬ ಅಭಿಯಾನದ ಒಂದು ಸಾಧನೆಯ ಕತೆ. ಅವರು ಆ ಅಭಿಯಾನವನ್ನು ಕೈಗೊಂಡ್ರಲ್ಲ ಜಾನಕಿ ಅಮ್ಮಾಳವರು, ಸೇವ್ ಸೈಲೆಂಟ್ ವ್ಯಾಲಿ, ಮೌನ ಕಣಿವೆಗಳನ್ನು ಸಂರಕ್ಷಿಸಿ ಅಂತೇಳಿ, ಅದು ಹೇಗೆ ಸಾಧನೆಯನ್ನು ಮಾಡ್ತು ಅದ್ರ ಬಗ್ಗೆ ನೋಡೋಣ. This is a real story of a forest in the Palakkad district of Kerala. ಏನು, ಇದು ಒಂದು ಕೇರಳದ ಪಾಲ್ಕಾಡ್ ಜಿಲ್ಲೆಯ ಅರಣ್ಯದ ಒಂದು ಸತ್ಯ ಕತೆ. ಆ ಫಾರೆಸ್ಟ್ ಪಾಲ್ಕಾಡ್ ಎಂಬ ಡಿಸ್ಟಿಕ್, ಆ ಒಂದು ಜಿಲ್ಲೆಯಲ್ಲಿ, ಪಾಲ್ಕಾಡ್ ಎಂಬ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಒಂದು ಫಾರೆಸ್ಟ್ ಅರಣ್ಯದಲ್ಲಿ ನಡೆದಂತಹ ಸತ್ಯ ಕಥೆ ಇದು, real story. It is about preserving untouched beauty of a moist evergreen forest and it is rich biodiversity. ಏನು ಈ ಕತೆ, ಈ ಸ್ಟೋರಿ ಅನ್ನೋದು, it is ಇದೊಂದೇನು ತೇವಾಂಶ ಪೂರಿತ ನಿತ್ಯ ಹರಿದ್ವರ್ಣ, ಅಂದರೆ about a preserving untouched beauty of a moist evergreen forest. Evergreen ನಿತ್ಯ ಯಾವಾಗಲೂ ಹಸಿರಿನಿಂದ ಕೂಡಿರ್ತಕ್ಕಂತಹ ಒಂದು ಕಾಡು ಇದೆಯಲ್ಲ, ಆ ಒಂದು ಕಾಡು ಮತ್ತು ರಿಚ್ ಬಯೋಡೈವರ್ಸಿಟಿ, ಸಂಪದ್ಭರಿತ ಜೀವ ವೈವಿಧ್ಯತೆಯ ಅನ್ಟಚ್ಡ್ ಬ್ಯೂಟಿ ಆಫ್ ಅಂದರೆ ಅಸ್ಪರ್ಶ ಸೌಂದರ್ಯವನ್ನು ಸಂರಕ್ಷಣೆ ಮಾಡುವುದರ ಕುರಿತು. ಅಂದರೆ ಯಾವಾಗಲೂ ನಿತ್ಯ ಹರಿದ್ವರ್ಣದಿಂದ ಕೂಡಿರುತ್ತೆ, ವಿವಿಧ ಸಸ್ಯ ವೈವಿಧ್ಯತೆಯನ್ನು ಹೊಂದಿರುತ್ತೆ, ಆದರೆ ಅದು ಅಸ್ಪರ್ಶ ಸೌಂದರ್ಯವನ್ನು ಯಾರು ಟಚ್ ಮಾಡದಿರ್ತಕ್ಕಂಥ ಒಂದು ಬ್ಯೂಟಿ ಅದು, ಅದರವನ್ನು ಸಂರಕ್ಷಣೆ ಮಾಡುವಂತಹ ಒಂದು ಸ್ಟೋರಿ ಇದು. The now famous Silent Valley was saved by a remarkable movement led by common people who were not even residing in vicinity of the forest. ಅಂದರೆ ಮೌನ ಕಣಿವೆ ಎಂದು ಈಗ ನಾವು ಅಂದರೆ ಸೈಲೆಂಟ್ ವ್ಯಾಲಿ ಅಂತ ಈಗೇನು ಫೇಮಸ್ ಆಗಿದೆ, ಪ್ರಖ್ಯಾತಿಯಾಗಿರುವಂತಹ ಈ ಕಣಿವೆ ಉಳಿವಿಗಾಗಿ ಅದರ ಅರಣ್ಯದ ಸುತ್ತಮುತ್ತ ಪ್ರದೇಶದಲ್ಲಿ ಏನು ವಾಸಿಸ್ತಿದ್ದಂಥ ಸಾಮಾನ್ಯ ಜನರ ಒಂದು, ನೋಡಿ, ನಾವು a famous Silent Valley was saved by a remarkable movement led by common people who were not even residing the vicinity of the forest. ಆ ಫಾರೆಸ್ಟಲ್ಲಿ, ಆ ಒಂದು ಕಾಡಿನಲ್ಲಿ ವಾಸಿಸ್ತಿದ್ದಂತಹ ಸಾಮಾನ್ಯ ಜನರಿದ್ರಲ್ಲ, ಅವರು ನಡೆಸಿದಂತಹ ಒಂದು ಚಳವಳಿಯಿಂದ ಈ ಕಣಿವೆಯನ್ನು ಉಳಿಸಿದ್ದಂತೆ. ಆ ಕಾಡಿನಲ್ಲೇ ವಾಸಿಸ್ತಿದ್ದಂತಹ ಕಾಡಿನ ಪ್ರದೇಶದಲ್ಲಿ, ಅದರ ಅರಣ್ಯದ ಸುತ್ತ, ಕಾಡಿನ ಅರಣ್ಯದ ಸುತ್ತಮುತ್ತ ಆ ಒಂದು ಸೈಲೆಂಟ್ ವ್ಯಾಲಿಯನ್ನು ಉಳಿಸೋದಕ್ಕೆ ಅದರ ಸುತ್ತಮುತ್ತ ಪ್ರದೇಶದಲ್ಲಿ ವಾಸಿಸುತ್ತಿದ್ದಂತಹ ಸಾಮಾನ್ಯ ಜನರು ನಡೆಸಿದಂತಹ ಒಂದು ದೊಡ್ಡ ಚಳುವಳಿಯಿಂದಾಗಿ ಈ ಒಂದು ಕಾಡು ಸೈಲೆಂಟ್ ವ್ಯಾಲಿಯನ್ನು ಸಂರಕ್ಷಿಸೋದಕ್ಕೆ ಸಾಧ್ಯ ಆಯಿತು. The battle against the proposal of hydro electric dam across the Kunthipuzha River persisted for 10 years. ಅಂದರೆ ಕುಂತಿ ನದಿಗೆ ಅಡ್ಡಲಾಗಿ ಕಟ್ಟಿದಂತಹ, ಅಂದರೆ the battle against the proposal of hydro electric dam across the Kuntipuzha river in 10 years. ಏನು ಮಾಡಿದ್ರು, ಈ ಕುಂತಿ ನದಿಗೆ ಜಲವಿದ್ಯುತ್ ಅಣೆಕಟ್ಟ ನಿರ್ಮಾಣ ಮಾಡಬೇಕು ಅಂತ ಒಂದು ಪ್ರಸ್ತಾವನೆ ಬಂದಿತ್ತು. ಅದರ ವಿರುದ್ಧ 10 ವರ್ಷಗಳ ಕಾಲ ಹೋರಾಟ ಮಾಡಲಾಗಿತ್ತು. ಈ ಕುಂತಿ ನದಿಗೆ ಅಡ್ಡಲಾಗಿ ಈ ರಿವರ್ ಇದೆಯಲ್ಲ, ಕುಂತಿಪುಜ ರಿವರ್ಗೆ against the battle against propose hydro electric dam, ಜಲವಿದ್ಯುತ್, ಈ ಒಂದು ಜಲವಿದ್ಯುತ್ ಅಣೆಕಟ್ಟ ನಿರ್ಮಾಣ ಮಾಡಬೇಕು ಕುಂತಿ ನದಿಗೆ ಅಡ್ಡಲಾಗಿ ಜಲವಿದ್ಯುತ್ ತಯಾರು ಮಾಡೋದಕ್ಕೆ ಜಲವಿದ್ಯುತ್ ಅಣೆಕಟ್ಟನ್ನು ನಿರ್ಮಾಣ ಮಾಡಬೇಕು ಈ ಕುಂತಿ ನದಿಗೆ ಅಡ್ಡಲಾಗಿ ಅಂತೇಳಿ ಒಂದು ಪ್ರಸ್ತಾವನೆ ಇತ್ತು. ಅದರ ವಿರುದ್ಧವಾಗಿ ಏನಾಗಿತ್ತು, 10 ವರ್ಷಗಳ ಕಾಲ ಹೋರಾಟ ಮಾಡಲಾಗಿತ್ತು. ಅಟ್ that time, ಆ ಒಂದು ಸಮಯದಲ್ಲಿ people used all possible available means such as widespread awareness programs, letters to editor, articles in newspapers, seminars and petitions and appeals in court. ಆ ಸಮಯದಲ್ಲೇನು ಪ್ರಜೆಗಳು, ಅಲ್ಲಿದ್ದಂತಹ ಜನರು ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಸಂಪಾದಿಸಿದ್ರು. ಅಂದರೆ ಸಂಪಾದಕರಿಗಿರ್ಬೋದು, ಸಚ್ ಆಸ್ ನೋಡಿ ವೈಡ್ ಸ್ಪ್ರೆಡ್ ಅವೇರ್ನೆಸ್, ಸಾಮಾಜಿಕವಾಗಿ ಎಲ್ಲೆಲ್ಲಿ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು, ಎಲ್ಲೆಲ್ಲಿ ಮೂಡಿಸ್ಬೋದು ಆ ಒಂದು ಕಾರ್ಯಕ್ರಮಗಳನ್ನ ಕೈಗೊಂಡು programs, letters, editor, articles, newspaper, seminars, petitions, appeals in court ಏನೇನು ಕೈಗೊಂಡು ಜಾಗೃತಿ ಕಾರ್ಯಕ್ರಮ ಸಂಪಾದಕರುಗಳಿಗೆ, ಎಡಿಟರ್ಸ್ಗಳಿಗೆ, ಪತ್ರಕರ್ತರುಗಳಿಗೆ, ವಾರ್ತಾಪತ್ರಿಕೆಗಳಿಗೆ ಲೇಖನಗಳನ್ನು ಹಾಕೋದು, ವಿಚಾರ ಸಂಕಿರಣಗಳನ್ನ ಹಾಕೋದು, ದೂರುಗಳನ್ನು ಕೋರ್ಟಲ್ಲಿ ಒಂದು ರಿಟ್ ಅರ್ಜಿಯನ್ನು ಹಾಕೋದು, ಮೇಲ್ಮನವಿಯನ್ನು ಸಲ್ಲಿಸೋದು, ದೂರು ದಾಖಲಿಸೋದು ಕೋರ್ಟಲ್ಲಿ, ಈ ರೀತಿ ಇತ್ಯಾದಿ ಕೆಲವೊಂದು ಲಭ್ಯವಿರ್ತಕ್ಕಂಥ ಎಲ್ಲ ಅದನ್ನು ತಡೆಯೋದಕ್ಕೆ ಸಾಧ್ಯವಾದಂತಹ ಎಲ್ಲ ಮಾಧ್ಯಮಗಳನ್ನು, ಎಲ್ಲ ವಿಧಾನಗಳನ್ನು ಬಳಸಿಕೊಂಡ್ರು ಆ ಒಂದು ಸುತ್ತಮುತ್ತಲಿರ್ತಕ್ಕಂಥ ಜನಗಳು. ಈಗ ನಾವು ಒಂದರಲ್ಲಿ ನ್ಯೂಸ್ ಕೊಡೋದಕ್ಕಿಂತ ನ್ಯೂಸ್ ಪೇಪರ್ಸಲ್ಲಿ, ಕೋರ್ಟಲ್ಲಿ ಅದ್ರ ಬಗ್ಗೆ ಕೇಸ್ ಹಾಕುವಂಥದ್ದು, ಲೇಖನಿಗಳನ್ನ ಬರೆಯುವಂಥದ್ದು, ಎಲ್ಲಿ ಸಾಧ್ಯವಾಗುತ್ತೆ ಎಲ್ಲ ಜನರಿಗೆ ಮುಟ್ಟುವಂಥ ಯಾವ್ಯಾವ ಸಾಧ್ಯತೆಗಳಿರುತ್ತೋ ಅದೆಲ್ಲ ಸಾಧ್ಯತೆಗಳನ್ನು ಆ ಜನರು ಇಲ್ಲಿ ಕೈಗೊಂಡ್ರು. The movement was successful in saving the silent. ಈ ರೀತಿ ಏನೋ ಅವರು ಮಾಡಿದಂತಹ ಒಂದು ದೊಡ್ಡದಾದಂತಹ ಒಂದು ಚಳುವಳಿಯಿಂದಾಗಿ ಮೌನ ಕಣಿವೆಯನ್ನು ಸಂರಕ್ಷಿಸುವುದಕ್ಕೆ ಈ ಚಳುವಳಿ ಯಶಸ್ವಿಯಾಯಿತು. ಅಂದರೆ ಕುಂತಿ ನದಿಗೆ ಅಣೆಕಟ್ಟು, ಜಲವಿದ್ಯುತ್ ಅಣೆಕಟ್ಟನ್ನು ಕಟ್ಟಬೇಕು ಅಂತ ಅವ್ರು ಏನು ಅನ್ಕೊಂಡಿದ್ರು ಅದ್ರ ವಿರುದ್ಧ ಈ ಚಳುವಳಿಯನ್ನು ಕೈಗೊಂಡ ಇಷ್ಟೊಂದು ಕಾರ್ಯಗಳನ್ನ ಮಾಡಿದ್ರಲ್ಲ, ಈ ಒಂದು ಸಾಧನೆಯಿಂದಾಗಿ ಏನಾಯಿತು, ಆ ಮೌನ ಕಣಿವೆ ಸಂರಕ್ಷಣೆ ಆಗೋದ್ರಲ್ಲಿ, ಆ ಉಳಿಯುವಲ್ಲಿ ಈ ಚಳುವಳಿ ತುಂಬ ಯಶಸ್ವಿ ಆಯಿತು. ನೋಡಿ, ಒಬ್ಬ ನಮಗೇನಕ್ಕೆ, ನಾವ್ಯಾಕೆ ಹಾಗೆ ಮಾಡಬೇಕು ಅಂತ ಸುಮ್ಮನೆ ಕೂತ್ಕೊಳ್ಳೋದ್ರ ನಾವಿರ್ತಕ್ಕಂಥ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಅರಣ್ಯನೇ ಆಗಲಿ, ಒಂದು ಪ್ರದೇಶನೇ ಆಗಲಿ, ಒಂದು ಪ್ರಾಣಿನೇ ಆಗಲಿ, ಅದನ್ನು ಉಳಿಸೋದಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿದ್ರೆ ಅದಕ್ಕೆ ಖಂಡಿತ ಯಶಸ್ಸಾಗೋದಕ್ಕೆ ಯಶಸ್ಸು ಆಗುತ್ತೆ ಅನ್ನೋದಕ್ಕೆ ಇದೇ ಒಂದು ರಿಯಲ್ ಸ್ಟೋರಿ, ಸತ್ಯಕತೆ. ಆಯ್ತಾ? ಸಿ ನೆಕ್ಸ್ಟ್ 2.3 ನೋಡಿ, plants and animals in different surroundings. ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ವಿಭಿನ್ನ ಸಸ್ಯಗಳಲ್ಲಿನ ಸಸ್ಯಗಳು ಮತ್ತು ಅಂದರೆ ಬೇರೆ ಬೇರೆ ಸ್ಥಳಗಳಲ್ಲಿರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳು. Plants and animals in different surrounding, ಸುತ್ತಮುತ್ತ ಇರ್ತಕ್ಕಂಥ ವಿವಿಧ ರೀತಿಯ ಪ್ರಾಣಿಗಳು ಮತ್ತು ಸಸ್ಯಗಳು. You might observe during nature walk the different animals live in different surroundings. ನೀವೊಂದ್ಸಲ ಪ್ರಕೃತಿಯಲ್ಲಿ ಪರಿಸರದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಬೇರೆ ಬೇರೆ ರೀತಿಯ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರಾಣಿಗಳ ವಾಸ ಇರೋದನ್ನು ನೋಡ್ಬೋದು. ನಾವು ಈ ನಾರ್ತ್ ಸೈಡ್ಗೆ ಎಲ್ಲಾದರೂ ಹೋಗ್ತೀವಿ. ಈಗ ನಾವು ಕರ್ನಾಟಕದಲ್ಲಿ ಇದ್ದೀವಿ, ಕರ್ನಾಟಕ ಬಿಟ್ಟು ರಾಜಸ್ಥಾನಿಗೆ ಹೋಗ್ತೀವಿ. ಅಲ್ಲಿ ನಡ್ಕೊಂಡು ಹೋದ್ರೆ ಏನು, ಕ್ಯಾಮಲ್ಗಳನ್ನು, ಒಂಟೆಗಳನ್ನು ನೋಡ್ಬೋದು. ಅದೇ ದುಬಾರೆ ಫಾರೆಸ್ಟ್, ನಮ್ಮ ಕರ್ನಾಟಕದೊಳಗೆ ಈ ಕೊಡಗು ಆ ಕಡೆ ದುಬಾರೆ ಫಾರೆಸ್ಟ್, ಆ ಕಡೆ ಆನೆಗಳನ್ನು ನೋಡ್ಬೋದು. ಒಂದೊಂದು ಸ್ಥಳಗಳಲ್ಲೂ ಒಂದೊಂದು ವಿಶೇಷವಾದ ಪ್ರಾಣಿಗಳು. ಈ ಅರುಣಾಚಲ್ ಪ್ರದೇಶ್, ಹಿಮಾಚಲ್ ಪ್ರದೇಶ, ಸಿಮ್ಲಾ ಇಲ್ಲಿ ಆ ಕಡೆ ಎಲ್ಲ ಹೋದರೆ ಕುದುರೆಗಳು ಜಾಸ್ತಿ ಅಲ್ವಾ, ಬುಲ್ಸ್, ಬ್ಲೋಕಾಟ್ಸ್, ಅವುಗಳು ಯಾಕ್ ಥರ ಯಾಕ್ಗಳನ್ನು ನೋಡ್ಬೋದು, ಯಾಕ್ಗಳಿರುತ್ತವೆ. ಈ ರೀತಿ ಒಂದೊಂದು ವಿವಿಧ ರೀತಿಯ ಸ್ಥಳಗಳಲ್ಲಿ ವಿವಿಧ ರೀತಿಯ ಪ್ರಾಣಿಗಳನ್ನು ನಾವು ನೋಡ್ಬೋದು. ಒಂದು ಪರಿಸರ ನಡಿಗೆ ಅಂತೇಳಿ ಪ್ರಾರಂಭ ಮಾಡಿದ್ರೆ you have birds ಹಾಗೆ ನೋಡಿ. ಈಗ ನೀವು ಟ್ರಕ್ಕಿಂಗ್ಗೆ ಯಾವುದೋ ಒಂದು ಫಾರೆಸ್ಟ್ ಒಳಗೋ ಯಾವುದೋ ಒಂದು ಬರ್ಡ್ಸ್, ಒಂದು ಊರಲ್ಲಿದ್ದಂತಹ ಪಕ್ಷಿಗಳು ಇನ್ನೊಂದು ಊರಲ್ಲಿ ನಾವು ಕಾಣೋದೇ ಇಲ್ಲ ಅಲ್ವಾ? ಹಾಗೆ ಡಿಫ್ರೆಂಟ್ ಅನಿಮಲ್ಸ್ಗಳು ಹಾಗೆ ಒಂದೊಂದು ಸ್ಥಳದಿಂದ ಮತ್ತೊಂದು ಸ್ಥಳದಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ಇರುತ್ತವೆ. You have also recorded movement of animals in table 2.5. ಹಾಗಾದರೆ ಟೇಬಲ್ 2.5ನಲ್ಲಿ ಪ್ರಾಣಿಗಳ ಚಲನೆಯನ್ನು ದಾಖಲಿಸಿದ್ದೀವಿ. Does the movement of these animals depend upon their surroundings? ಹಾಗಾದರೆ ಪ್ರಾಣಿಗಳ ಚಲನೆ ಮತ್ತು ಅವುಗಳ ಸುತ್ತಮುತ್ತಲಿನ ಪ್ರದೇಶವನ್ನು ಅವಲಂಬಿಸಿರುತ್ತೆ. ಅಂದರೆ ಪ್ರಾಣಿಗಳು ಹೇಗೆ ಚಲಿಸ್ತವೆ ಅನ್ನೋದು ಅವುಗಳು ಇರ್ತಕ್ಕಂತಹ ಪ್ರದೇಶವನ್ನು ಅವಲಂಬಿಸಿದೆಯೇ ಅಂತೇಳಿ ಕೇಳ್ತಿದ್ದಾರೆ. ಅಂದರೆ does the movement of these animals depend upon their surrounding? ನಮ್ಮ ಸುತ್ತಮುತ್ತ ವಾತಾವರಣ ಹೇಗಿದೆ ಅದ್ರ ಮೇಲೆ ಆ ಪ್ರಾಣಿಗಳು ಚಲಿಸುತ್ವಾ, ಅದರ ಚಲನೆ ಆ ರೀತಿ ಇರುತ್ತಾ ಅಂತ ಕೇಳ್ತಾ ಇದ್ದಾರೆ. Let us consider fishes and goat as examples. ಹಾಗಾದರೆ ಇದಕ್ಕೆ ಏನು ಮಾಡೋಣ, ಮೀನು ಮತ್ತು ಮೇಕೆ, ಗೋಟ್ ಇವುಗಳನ್ನ ಉದಾಹರಣೆಯನ್ನಾಗಿ ತೆಗೆದುಕೊಳ್ಳೋಣ.
Fishes live in water. ಮೀನು ಎಲ್ಲಿ ವಾಸ ಮಾಡುತ್ತೆ? ಎಲ್ಲಿರುತ್ತೆ ಮೀನು? ನೀರಿನ ಒಳಗಡೆ ಇರುತ್ತೆ ಅಲ್ವಾ? ಮೀನು ನೀರಿನಲ್ಲಿ ವಾಸ ಮಾಡುತ್ತೆ. They have streamline bodies and fins for movement in water. ಮೀನಿನ ದೇಹ ಯಾವ ರೀತಿಯ ಆಕಾರವನ್ನು ಹೊಂದಿರುತ್ತೆ? ಮೀನು ದೋಣಿ ಆಕಾರದ ದೇಹ, ದೋಣಿ ಬೋಟ್ ಹೇಗಿರುತ್ತೆ ಆ ರೀತಿಯ ಶೇಪನ್ನು ಹೊಂದಿರುತ್ತೆ. ಬೋಟ್ ಶೇಪ್ ಅದು. ಅಂದರೆ ಇದು ಸ್ಟ್ರೀಮ್ ಲೈನ್ ಬಾಡಿ ಅಂದರೆ ದೋಣಿ ಆಕಾರದ ರಚನೆಯನ್ನು ದೇಹ ಹೊಂದಿರುತ್ತೆ. And fins for movement in water. ಅದೇ ರೀತಿ ಅದು ನೀರಿನಲ್ಲಿ ಈಜೋದಕ್ಕೆ ಈಜು ರೆಕ್ಕೆಗಳನ್ನು ಹೊಂದಿರುತ್ತೆ. ನೀರೊಳಗೆ ಅದು ಈಜ್ಕೊಂಡು ಹೋಗಬೇಕು, ಚಲಿಸ್ಕೊಂಡು ಹೋಗ್ಬೇಕು, ಫಾಸ್ಟಾಗಿ ಹೋಗ್ಬೇಕು ನೀರೊಳಗೆ ಅಂದರೆ ಈಜು ರೆಕ್ಕೆಗಳನ್ನ ಹೊಂದಿರುತ್ತೆ. ಅದಕ್ಕೆ ಚಿತ್ರದಲ್ಲಿ ಕೊಟ್ಟಿರ್ತಾರೆ. ಇದು ನೋಡಿ ಬೋಟ್ ಶೇಪ್ ಬಾಡಿ, ಅದರ ಇವೇ ಈಜು ರೆಕ್ಕೆಗಳು, ಫಿನ್ಸ್. ಈಜು ರೆಕ್ಕೆಗಳ ಸಹಾಯದ ಮೂಲಕ ವೇಗವಾಗಿ ನೀರಿನಲ್ಲಿ ಚಲಿಸುತ್ತೆ. Goats live in grassy areas and move with the help of legs. Figure 2.B. ಅದೇ ರೀತಿ ಮೇಕೆ, ಗೋಟ್ ಏನು ಮಾಡುತ್ತೆ? ಕಾಲುಗಳು, ಚಲನೆಗೆ ಕಾಲುಗಳನ್ನು ಹೊಂದಿರುತ್ತೆ ಅಲ್ವಾ? ಕಾಲುಗಳ ಸಹಾಯದಿಂದ ಅದು ಚಲಿಸುತ್ತೆ. Goat walks on the ground with the help of leg. ನಡೆದುಕೊಂಡು ಅಥವಾ ಓಡಿಕೊಂಡು ಮೇಕೆ ಚಲಿಸುತ್ತೆ. ಯಾವುದರ ಸಹಾಯದ ಮೂಲಕ ಅದು? ಅವುಗಳ ಲೆಗ್ಸ್, ಕಾಲುಗಳ ಸಹಾಯದ ಮೂಲಕ ಗೋಟ್ ಮೇಕೆ ಚಲಿಸುತ್ತದೆ. The size and shape of animals also different from one another. ಇಲ್ಲಿರ್ತಕ್ಕಂತಹ ಈ ಚಿತ್ರದಲ್ಲಿ ಇಲ್ಲಿರ್ತಕ್ಕಂತಹ ಈ ಪ್ರಾಣಿಗಳಲ್ಲಿ ಅವುಗಳ ಗಾತ್ರ ಮತ್ತು ಆಕಾರ, ಸೈಜು ಮತ್ತು ಶೇಪ್ ಎರಡೂ ಸಹ ಒಂದಕ್ಕಿಂತ ಒಂದು ಭಿನ್ನವಾಗಿದೆ ಅಲ್ವಾ? ಇದ್ರ ಶೇಪೇ ಒಂಥರ, ಇದ್ರ ಶೇಪೇ ಒಂಥರ, ಇದ್ರ ಲೆಗ್ಸೇ ಒಂಥರ, ಇದ್ರ ಕಾಲುಗಳು ಚಲಿಸೋದಕ್ಕಿರೋದೇ ಬೇರೆ, ಇದಕ್ಕೆ ಚಲಿಸೋಕ್ಕಿರೋದೇ ಬೇರೆ ಅಲ್ವಾ? So body parts used by animals for ಚಲನೆಗಾಗಿ ಬಳಸುವ ಪ್ರಾಣಿಗಳ ದೇಹದ ಭಾಗಗಳು ಹೇಳಿ ಕೊಟ್ಟಿದ್ದಾರೆ. Look at table 2.6. Recreate a similar table on the blackboard. ನೀವೇನು ಮಾಡಿ, ಇಲ್ಲಿ 2.6 ಟೇಬಲ್ನಲ್ಲಿ ಕೊಟ್ಟಿದ್ದಾರಲ್ಲ, ಅದನ್ನು ಅದೇ ರೀತಿಯ ಒಂದು ಕೋಷ್ಟಕವನ್ನು ನೀವು ಬ್ಲ್ಯಾಕ್ ಬೋರ್ಡಲ್ಲಿ, ಅಂದರೆ ನಿಮ್ಮ ಟೀಚರ್ಸು ಒಂದು ಬ್ಲ್ಯಾಕ್ ಬೋರ್ಡಲ್ಲಿ ಈ ಥರ ಒಂದು ಇದನ್ನು ರೆಡಿ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಿದ್ದಾರೆ ಬರೆದು ತೋರಿಸೋದಕ್ಕೆ. List the name of plants and animals you or your classmates have observed in the regions given in the table or already know about. A few examples are given. You can add more.
ಒಂದು ಈ ರೀತಿ ಟೇಬಲ್ ಹಾಕ್ಕೊಂಡು ನಿಮಗೆ ಗೊತ್ತಿರ್ತಕ್ಕಂತಹ ಕೆಲವೊಂದು ಪ್ಲ್ಯಾಂಟ್ಸು ಮತ್ತು ಆ್ಯನಿಮಲ್ಸು ಮತ್ತು ನಿಮ್ಮ ಫ್ರೆಂಡ್ಸು, ನಿಮ್ಮ ಕ್ಲಾಸ್ಮೇಟ್ಸು, ನಿಮ್ಮ ಸ್ನೇಹಿತರಿಗೆ ಗೊತ್ತಿರ್ತಕ್ಕಂತಹ ಕೆಲವೊಂದು ಪ್ಲ್ಯಾಂಟ್ಸ್, ಸಸ್ಯಗಳು ಮತ್ತು ಪ್ರಾಣಿಗಳ ಹೆಸರುಗಳನ್ನು ಬರೆದು ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನೀಡಿ ಅವುಗಳ ಬಗ್ಗೆ ಹೆಚ್ಚಿನ ವಿವರವನ್ನು ಕೊಡಿ ಅಂತೇಳಿ ಕೇಳ್ತಾರೆ. ಓಕೆನಾ? ಇಲ್ಲಿ 2.6 ಅಲ್ಲಿ animals and plants found in different surrounding. ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಕಂಡು ಬರ್ತಕ್ಕಂತಹ ಬೇರೆ ಬೇರೆ ಪ್ರದೇಶದಲ್ಲಿ, ಬೇರೆ ಬೇರೆ ಸ್ಥಳಗಳಲ್ಲಿ ಕಂಡುಬರ್ತಕ್ಕಂತಹ ಪ್ರಾಣಿಗಳು ಮತ್ತು ಸಸ್ಯಗಳು. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇಷ್ಟರಲ್ಲಿ ನಿಮಗೆ ಗೊತ್ತಿದ್ದರೆ ಹೋಮ್ವರ್ಕ್ಗೆ ನಾನೇ 5 ಪ್ಲಾಂಟ್ಸ್, 5 ಅನಿಮಲ್ಸ್ನ ನೀವೇ ಹೋಮ್ವರ್ಕ್ ಆಗಿ ತೊಗೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ಈ ಟೇಬಲ್ನ ಕಂಪ್ಲೀಟ್ ಮಾಡ್ಕೊಡ್ತೀನಿ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಆಡಿಯೋನ 2-3 ಟೈಮ್ ಕೇಳಿಸ್ಕೊಳ್ಳಿ, ಟೆಕ್ಸ್ಟ್ ಬುಕ್ನ ಇಟ್ಕೊಳ್ಳಿ, ಪೆನ್ಸಿಲ್ ತೊಗೊಂಡು ಇಂಪಾರ್ಟೆಂಟ್ ಪಾಯಿಂಟ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಆದಷ್ಟು 2-3 ಟೈಮ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. Text book reading is the better way of science learning. ಸೈನ್ಸನ್ನ ಹೆಚ್ಚೆಚ್ಚು ನಾವು ತಿಳ್ಕೊಳ್ಬೇಕು ಅಂದರೆ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಬೇಕು. ಅರ್ಥ ಆಗಲಿಲ್ಲ ಅಂದರೆ ಆಡಿಯೋ ಕೇಳಿಸ್ಕೊಳ್ಳಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರು ಈಸಿಯಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಿ. ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ನಾನು ಡೇ ಬೈ ಡೇ ಆಗ್ತಕ್ಕಂಥ ಕ್ಲಾಸಸ್ದು ನಿಮಗೆ ವೀಡಿಯೋಸ್ ಈಸಿಯಾಗಿ ಸಿಗುತ್ತೆ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ, ನೀವೇ ಆನ್ಸರ್ ಮಾಡಬೇಕು. Write a short note on Janaki Ammal. Janaki Ammal ಬಗ್ಗೆ ಒಂದು ಶಾರ್ಟ್ ನೋಟ್ನ ಬರೀರಿ. Who is the head of Botanical Survey of India? ಯಾರು ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾದ head? Write a success story of Save Silent Valley movement. Silent Valley movement success ಸ್ಟೋರಿಯನ್ನು ಬರೀರಿ. Which river the proposal of hydroelectric dam started? Which river the proposal of hydroelectric dam started? ಯಾವ ನದಿಗೆ ಹೈಡ್ರೋ ಎಲೆಕ್ಟ್ರಿಕ್ ಒಂದು ಪ್ರಸ್ತಾವನೆಯನ್ನು ತಗೊಂಡಿದ್ರು, ಯಾವ ರಿವರ್ ಅಂತೇಳಿ ಆನ್ಸರ್ ಇರುತ್ತೆ. Two examples of plants and animals in your surrounding. ನಿಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಎರಡು ಪ್ರಾಣಿಗಳು ಮತ್ತು ಎರಡು ಸಸ್ಯಗಳು ಆ್ಯಂಡ್ ಅವುಗಳ ಮೂಮೆಂಟಿಂಗ್ ಬಾಡಿ ಪಾರ್ಟ್ಸ್. ಈ ರೀತಿ ಇದನ್ನು ಎರಡು ಈ ರೀತಿ ಅನಿಮಲ್ಸ್ ಡಿಫ್ರೆಂಟ್ ಇರ್ತಕ್ಕಂತಹ, ಸಾರಿ, ಪ್ಲಾಂಟ್ಸ್ ಆ್ಯಂಡ್ ಅನಿಮಲ್ಸ್ ಅಂತ ಹೇಳ್ಬಿಟ್ಟೆ, ಸಾರಿ, ಎರಡು ಅನಿಮಲ್ಸ್ಗಳನ್ನ ತಗೊಂಡು ಅದರ ಮೂಮೆಂಟಿಂಗ್ ಬಾಡಿ ಪಾರ್ಟ್ಸ್ ಅನಿಮಲ್ಸ್ದು ಅದನ್ನು ಬರೀರಿ, 2 ಅನಿಮಲ್ಸ್ದು. ಇದಿಷ್ಟು within homework questions. Okay my dear student, ಇಷ್ಟಲ್ಲಿ next ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. Thank you.